ಸಾಂಗ್ ಸಾಕಾದ ಮಚ್ಚ.
ಸೂಪರ್, ನಿಂದು ಅಷ್ಟೇ ಸಕ್ಕತ್ತಾಗಿದೆ.
Don't worry baby Chinnamma.
ನೋಡುತ್ತಾ ನೋಡುತ್ತಾ ಹಂಗಾತ ಬಿದ್ದೋದೆ. ನನ್ನ ಕ್ಲೋಸ್ ಫ್ರೆಂಡ್ ಗಣೇಶ್ದು ಸಿನಿಮಾ ಆಗಸ್ಟ್ 15ಕ್ಕೆ ಬರ್ತಿದೆ. ಅದರಲ್ಲಿ ನನ್ನ ಫೇವ್ರೇಟ್ ಸಾಂಗು ಕೂಡ ಚಿನ್ನಮ್ಮ ಸಾಂಗು. ಆಮೇಲೆ ಇನ್ನೊಂದು ಹಾಡಿದ್ಯಲ್ಲಪ್ಪ ಅದು,
ದ್ವಾಪರ. ನನಗೆ ನೀನು ಹೇಳಿದ್ರೆ ನಾನು ಫುಲ್ಲು ರೆಡಿಯಾಗಿ ಬರ್ತಿದ್ದೆ.
ಏ ಇಲ್ಲ ಮಚ್ಚ,
ನಾವು ನಾವೇ.
ನಂದು ಫೇವ್ರೇಟ್ ಸಾಂಗ್ ಅದು.
ಆ್ಯಂಡ್ ನಮ್ಮ ವಿಜಿದು ಫಸ್ಟ್ ಫಿಲ್ಮು ಎಕ್ಸ್ಟ್ರಾರ್ಡಿನರಿ ಹಿಟ್ಟು ಸಲಗ ಡೈರೆಕ್ಷನ್ನು. ಈಗ ಸೆಕೆಂಡ್ ಫಿಲ್ಮ್ ಮಾಡಿದ್ದಾನೆ bheema ಬಲ bheema. ನಮ್ದು 15ಕ್ಕೆ ರಿಲೀಸು, ನಮ್ಮ ವಿಜಿದು 9ನೇ ತಾರೀಕು ರಿಲೀಸು.
ಎಸ್
ಸಲಗ ಎಷ್ಟು ನೀವು ಬ್ಲೆಸ್ಸಿಂಗ್ ಕೊಟ್ಟರೋ, ಸೂಪರ್ ಹಿಟ್ ಮಾಡಿದ್ರು, ಈ ಭೀಮಾನು ಅಷ್ಟೇ ಸೂಪರ್ ಡೂಪರ್ ಹಿಟ್ ಮಾಡಿ ನಮ್ಮ ಇಡೀ ತಂಡವನ್ನು ಆಶೀರ್ವಾದ ಮಾಡ್ಬೇಕು ನೀವೆಲ್ಲ. Because ನನಗೆ ಸಲಗ ಒಂದಷ್ಟು ಸೀನ್ಸು ಹಾಡುಗಳು ಭಾಳ ಇಷ್ಟ.
ಶ್ರೀ ಹರಿಹರ ಎಂಟರ್ಪ್ರೈಸಸ್. ನಮ್ಮಲ್ಲಿ ದೀಪದ ಎಣ್ಣೆ, ಕರ್ಪೂರ, 20 ಬಗೆಯ ಅಗರಬತ್ತಿಗಳು ಹಾಗೂ ಎಲ್ಲಾ ತರದ ಪೂಜಾ ಸಾಮಗ್ರಿಗಳು ದೊರೆಯುತ್ತವೆ. ನಮ್ಮ ಉತ್ಪನ್ನಗಳನ್ನು ಉಪಯೋಗಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ.
ಭೀಮಲ್ಲಿ ಆ್ಯಟಿಟ್ಯೂಡೇ ಸೂಪರ್ ಮಚ್ಚ, ಆ್ಯಟಿಟ್ಯೂಡೇ ಸೂಪರ್.
ಎಸ್, ಹೌದಾ?
ಆ ಬೈಕಲ್ಲಿ ಬರ್ತಾ ಏಯ್ ಕೋನ್ರೆ ಓನೆ, ಅದು ನಿಮಗೆಲ್ಲ bheema ಅನ್ಸುತ್ತೆ, ಬಟ್ ಆ ಆ್ಯಟಿಟ್ಯೂಡ್ ನೋಡಿದ್ರೆ ನನಗೆ ರಿಯಲ್ ವಿಜಿ ಅನ್ಸುತ್ತದೆ ದಮ್ ಹಾಕೊಂಡು. Because ನಾನು 2001, 2, 3 ಎಲ್ಲ ನಾವು ಇವನು ಕವಾಸಕಿ, ನಾನು ಸುಜುಕಿ ಇಬ್ರು.
ಸುಜುಕಿ.
ಸೊ ಅವಾಗ ಅದೇ ತರ ಬರೋನ್ ದಮ್ ಹಾಕೊಂಡು ಕವಾಸಕಿ ಅಂದ್ರೆ ಒಂದೇ.
ನನ್ಗೆ ಈ ನನ್ನ ಸಿನಿಮಾ
ಇನ್ನೊಂದು, ನಾನು ಇವನ್ ಕೂದಲು ದೊಡ್ಡ ಫ್ಯಾನು.
ಇಲ್ಲ ಗುರು.
ಅಲ್ಲಿ DVG road ಬರೋನ್ ಕೂದಲು ಜೆಲ್ಲ ಹಾಕೊಂಡು ನಾನು, ಮಗ ನೀನ್ ಸೇಮ್ ಶಾರುಖ್ ಖಾನ್ ತರ ಕಾಣಿಸ್ತಿದ್ಯಾ ಕಣೋ ನೀನು ಅಂತ. ವಿಜಯ್ ನೆನಪಿದ್ಯಾ?
ಹೌದೌದೌದೌದೌದು.
ಕರೆಕ್ಟಾಗಿ ನೋಡಿ ಶಾರುಖ್ ಖಾನ್ ತರ ಕಾಣ್ತಾನೆ ನಮ್ಮವನು.
ಎಲ್ಲಾನು ಮೀರಿ ಮಚ್ಚ, 18 ವರ್ಷ ಆದ್ಮೇಲೆ ನಾನು ನೀನು ಒಟ್ಟಿಗೆ ಬರ್ತಾ ಇದ್ದೀವಿ. ನಾನು ದೇವರಲ್ಲಿ ಕೇಳ್ಕೊಳ್ಳೋದು ಒಂದೇನೆ, ಕೃಷ್ಣಂ ಪ್ರಣಯ ಸಖಿ ತುಂಬಾ ದೊಡ್ಡ ಮಟ್ಟದ ಹಿಟ್ ಆಗಲಿ. ಯಾಕಂದ್ರೆ ನಿನ್ನ ಒಳ್ಳೆತನ, ನಿನ್ನ ಒಳ್ಳೆ ಮನಸ್ಸು, ಮತ್ತೆ ನೀನ್ ಪಟ್ಟಿರೋ ಕಷ್ಟ, ಆಲ್ರೆಡಿ ನಿನ್ ದೇವರು ತುಂಬಾ ದೊಡ್ಡ ಸ್ಟೇಜ್ ಕೊಟ್ಟಿದ್ದಾನೆ. ಅಭಿಮಾನಿಗಳು ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮಿಬ್ಬರನ್ನು ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾರೋ ಅಭಿಮಾನಿಗಳು. ಮತ್ತೆ ನಮ್ಮನ್ನ ಒಟ್ಟಿಗೆ ತೆರೆ ಮೇಲೆ ನೋಡುವಂತ ಟೈಮ್ ಬಂದಿದೆ. ಒಂದ್ ವಾರ ಹಿಂದೆ ಮುಂದೆ ನಾನ್ ಬಂದು ನಿನ್ ಸಿನಿಮಾನ ನೋಡ್ತೀನಿ, ನೀನು ಬಂದು ನನ್ನ ಸಿನಿಮಾನ ನೋಡು.
100%.
ನಮ್ಮಿಬ್ಬರದು ಅದೇ ಆಸೆ.
ಸಲಗ ಸಕ್ಸಸ್ಗೆ ನಾವು ಎಷ್ಟು ಮಜಾ ಮಾಡಿದ್ವಿ ಅವತ್ತು.
ಹೌದು, ನಾನು ಆಕ್ಚುಲಿ ಬರ್ತಾ ಈಗ ತುಂಬಾ ಎಮೋಷನಲ್ ಆದೆ. ತುಂಬಾ ಎಮೋಷನಲ್ ಹೆಂಗೆ ಅಂದ್ರೆ,
ವಿಜಿ ನೀನ್ ನೋಡಿದ ತಕ್ಷಣ ನಾನು ಹೆಂಗಾದೆ ಗೊತ್ತಾ, ಅವನು ಕರ್ದು ಹೇಳ್ದಲ್ಲ ಅಣ್ಣ ವಿಜಯ್ ಸರ್ ಒಂದಲ್ಲ, ನಾನು ನಿನ್ ನೋಡಿದ ತಕ್ಷಣ ಏನೋ ಅದೊಂಥರ ಎಲ್ಲೋ DVG ರೋಡಲ್ಲಿ ನಮಗೆ ಮಧ್ಯಾಹ್ನ ಊಟಕ್ಕಿಲ್ದ ಪಟ್ ಅಂತ ಸಿಕ್ತಂಗೆ, ಯಾರೋ ಒಬ್ರು ಸಿಕ್ಕಂಗೆ ಏನ ಅದ್ ನೆನಪಾಯ್ತು ನನಗೆ.
Correct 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 correct.